ಸ್ನೇಹಿತರೆ ನಮಸ್ತೆ. ನಮ್ಮ ಕರ್ನಾಟಕ ಜೊತೆಗೆ ಬೆಟ್ಟದ ಶಂಕರಪ್ಪನವ್ರು ಮಾಡ್ತಾರಂಥ ವಿಶೇಷವಾದಂಥ ನಮಸ್ಕಾರ. ಏನಪ್ಪ ಇವತ್ತು ವಿಶೇಷವಾದಂಥ ನಮಸ್ಕಾರ ಇವತ್ತು ಗಿಡಮೂಲಿಕೆ ಹೇಳ್ತಾ ಇದ್ದೀವಿ ಅಂದರೆ, ಇವತ್ತು ಎಷ್ಟೋ ಜನ ನಮ್ಮ ಕರ್ನಾಟಕದಲ್ಲಿ ಕಿಡ್ನಿ ಪ್ರಾಬ್ಲಮ್, ಕಿಡ್ನಿ ಹೊರಟೋಗಿದೆ. ಒಂದು ಕಿಡ್ನಿ ಹೋಗಿರುತ್ತೆ, ಒಂದು ಕಿಡ್ನಿ ಡೈಲೈ ಡಯಾಲಿಸಿಸ್ಗೆ ಹೋಗ್ತಾರೆ. ಅವ್ರಿಗೆ ವಾರಕ್ಕೊಂದ್ಸರಿ ಡಯಾಲಿಸಿಸ್ ಮಾಡಿಸ್ಬೇಕು, ತಿರ್ಗಾ ನೀರನ್ನೆಲ್ಲ ತೆಗಿಬೇಕು, ತಿರ್ಗಾ ಫ್ರೆಶ್ ಆಗಿ ಆ ಕಿಡ್ನಿನ ಮಾಡಬೇಕು ಅಂತಾರೆ. ಅಂತೆ ಅವರು ಗಿಡಮೂಲಿಕೆ ಔಷಧಿಯಿಂದ ಆ ಡಯಾಲಿಸಿಸ್ಗೆ ಹೋಗದೆ ಅದನ್ನು ಸರಿಪಡ್ಕೊಳ್ಳುವಂಥ ಒಂದು ಗಿಡಮೂಲಿಕೆ ಔಷಧಿ ಇದೆ. ಅದನ್ನು ಪೂರ್ವಜರು ನಮ್ಮ ತಾತರ ಕಾಲದಿಂದ ಹೇಳ್ತಾ ಇದ್ರು. ಈ ಅಂತ್ಯ ಔಷಧಿ ಏನಪ್ಪ ಮಾಡ್ಕೋಬೋದು ಅಂದರೆ, ಮುಸ್ಕಿನ ಜೋಳ, ನಾವು ಮುಸ್ಕಿನ ಜೋಳ ಅಂತೀವಿ ಇದನ್ನು. ಈ ಮುಸ್ಕಿನ ಜೋಳದಲ್ಲಿರುವಂಥ ಒಂದು ಗಿಡಮೂಲಿಕೆ ಔಷಧಿ ತುಂಬ ಅದ್ಭುತವಾದಂಥ ಔಷಧಿ. ಅಂತ್ಯ ಔಷಧಿ ಕಿಡ್ನಿಯಿಂದ ಒಳ ನಿಮಗೆ ವಾಸಿ ಆಗುತ್ತಾ ಕಿಡ್ನಿ ಅಂತ ತಿಳ್ಕೊಬೋದು. ಖಂಡಿತ ವಾಸಿ ಆಗುತ್ತೆ. ನೀವು ಎಷ್ಟೆಷ್ಟೋ ಲಕ್ಷ ಖರ್ಚು ಮಾಡಿ ಡಯಾಲಿಸಿಸ್ ಮಾಡ್ತೀರಾ, ಕಿಡ್ನಿಗೆ ಲಕ್ಷಗಟ್ಟಲೆ ಖರ್ಚು ಮಾಡ್ತೀರಾ. ಇದು ಒಂದು ರೂಪಾಯಿ ಖರ್ಚಿಲ್ಲದೆ ಎಲ್ಲ ಕಡೆ ರೈತರ ಕಡೆ ಬೆಳೆದಿರ್ತಾರೆ. ನೀವು ತರಿಸ್ಕೋಬೋದು ಯಾರ ಹತ್ರ ಆದರೂ ಕೊಟ್ಟು. ನೀವು ಸಾವಿರಾರು ರೂಪಾಯಿ ಖರ್ಚು ಏನೂ ಆಗಲ್ಲ. ಇದನ್ನು ಕಂಟಿನ್ಯೂ ಒಂದು ತಿಂಗಳು ಒಂದು ತಿಂಗಳು ಇದನ್ನು ಮಾಡಿ ನೋಡಿ, ಖಂಡಿತ ನಿಮಗೆ ಆ ಕಿಡ್ನಿಲಿರೋ ಸಮಸ್ಯೆ ನಿಮಗೆ ಡಯಾಲಿಸಿಸ್ಗೆ ಹೋಗೋದೇ ಬೇಕಾಗಿಲ್ಲ. ಅದನ್ನು ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ರಿಸರ್ಚ್ ಮಾಡಿದಾಗ ನಮಗೆ ಇವಾಗ ಕರೆಕ್ಟಾಗಿದೆ, ನಮ್ಮ ಕೈಕಾಲು ಊದ್ಕೋತಾ ಇಲ್ಲ, ಮುಖ ಊದ್ಕೋತಾ ಇಲ್ಲ, ತುಂಬ ಚೆನ್ನಾಗಿದೆ, ಹೊಟ್ಟೆ ಎಲ್ಲ ನಾರ್ಮಲ್ ಆಗೈತೆ ಅಂತ ನಿಮಗೆ ಕನ್ಫರ್ಮ್ ಆಗುತ್ತೆ. ಹೆಂಗಪ್ಪ ಮಾಡೋದು ಅಂತ ಹೇಳಿದ್ರೆ, ಇದನ್ನು ನೋಡಿ, ಮುಸ್ಕಿನ ಜೋಳ ಇದನ್ನ ಬೆಳೀತಾರೆ, ಮುಸ್ಕಿನ ಜೋಳ ಬೆಳೀತಾರೆ. ಈ ಮುಸ್ಕಿನ ಜೋಳ ಹೆಂಗೆ ತಗೋಬೇಕಾದ್ರೆ ತುಂಬ ಬಳ್ತಿರಬಾರ್ದು, ತುಂಬ ಎಳಸಾಗೆ ಇರಬೇಕು. ಅದನ್ನ ಏನು ಮಾಡಬೇಕು ಅಂದರೆ ನೋಡಿ, ಈ ಥರ ಪೀಟೆ ಅಂದರೆ ಚಿಕ್ಕ ಚಿಕ್ಕದಾಗಿ ಹಾಲು ಹಿಡಿದಿರಬಾರ್ದು, ಈ ಥರ ತೊಗೋಬೇಕು. ತೊಗೊಂಡು ನೋಡಿ, ಈ ಥರ ಇರುತ್ತೆ ಮುಸ್ಕಿನ ಜೋಳದಲ್ಲಿ, ಈ ಥರ ಇರುತ್ತೆ ನೋಡಪ್ಪ. ನೋಡಿ ನೋಡಿ ಈ ಥರ ತೊಗೋಬೇಕು. ತಗೊಂಡು ನೋಡು, ದೇವರು ಪ್ರಕೃತಿನಲ್ಲಿ ಏನು ಕೊಟ್ಟಿದ್ದಾನೆ ಅಂದರೆ ಎಲ್ಲ ಕಡೆನೂ ಕ್ಲೋಸ್ ಆಗಿದೆ ಇದಕ್ಕೆ. ಏನಕ್ಕೆ ಆ ಮುಸ್ಕಿನ ಜೋಳಕ್ಕೆ ಅಷ್ಟಷ್ಟು ಈ ಸೋಗೆಲ್ಲ ಬಿಡಿಸಿದ್ರು ಕೂಡ ಒಂದು ಹತ್ತು ಹದಿನೈದು ಸೋಗ್ ಬಿಡಿಸಿದ ಮೇಲೆ ಒಳಗಡೆ ಮುಸ್ಕಿನ ಜೋಳ ಬರುತ್ತೆ. ಅಂಥದ್ದೊಂದು ದೇವರು ಪ್ರಕೃತಿ. ನೋಡಿ, ಇದನ್ನು ಈ ಜುಂಜು ಏನಕ್ಕೆ ಕೊಟ್ಟಿದ್ದಾನೆ ಅಂದರೆ, ಮಳೆ ಬಿದ್ದಾಗ ಈ ಕ ಜೋಳದೊಳಗಡೆ ನೀರು ಬೀಳಬಾರ್ದು, ಅದರಿಂದ ಈ ಜುಂಜು ಅದನ್ನು ಕಾಪಾಡ್ಕೊಳ್ಳುತ್ತೆ. ಅಂದರೆ ಅದಕ್ಕೆ ಸೆಕ್ಯೂರಿಟಿ ಪಾದ್ಗ ಅಂತ ಹೇಳ್ತಾರೆ ಇದನ್ನು. ಇದು ಎಷ್ಟೊಂದು ಅದ್ಭುತವಾಗಿ ಕಿಡ್ನಿ ಕೆಲಸ ಮಾಡ್ತದೆ ಅಂದರೆ ನೋಡಿ, ನೀವೇನೂ ಮಾಡೋ ಅಷ್ಟಿಲ್ಲ. ಇದನ್ನು ಸಂಪೂರ್ಣವಾಗಿ ಈ ಥರ ಜೋಳ ಬಳ್ತಿರಬಾರ್ದು, ತಿನ್ನೋ ತೆನೆರಿರ್ಬಾರ್ದು, ಹಾಲು ಹಿಡಿದಿರ್ಬಾರ್ದು, ತುಂಬ ಎಳಸಾಗಿರಬೇಕು. ಅಂತೆನ್ನ ತರಿಸ್ಕೊಳ್ಳಿ. ತರಿಸ್ಕೊಂಡು ನೀವು ಏನು ಮಾಡ್ಬೇಕು ನೋಡಿ, ಇದನ್ನ ಸಂಪೂರ್ಣವಾಗಿ ಬಿಡಿಸಿ. ಹಿಂಗೆ ಬಿಡಿಸಿದಾಗ ನಿಮಗೆ ತೋರಿಸಪ್ಪ ಇಲ್ಲಿ ನೋಡಿ, ಇದು ತೋರಿಸಿದಾಗ ನಿಮಗೆ ನೋಡಿ ಈ ಥರ ಚಗರೆ ಜುಂಜು ಬರುತ್ತೆ. ಈ ಜುಂಜನ್ನ ಸಂಪೂರ್ಣವಾಗಿ ತೊಗೊಳ್ಳಿ, ಈ ಥರ ತಗೊಳ್ಳಿ ಈ ಜುಂಜನ್ನ. ನೋಡಿ, ಎರಡು ಥರ ತೊಗೊಂಡ್ರೆ ಇನ್ನೂ ಜಾಸ್ತಿ ಬರುತ್ತೆ. ನಾನು ಹೇಳ್ತೀನಿ ನೋಡಿ, ಎರಡು ಇನ್ನೊಂದು ತೋರಿಸ್ತೀನಿ ನೋಡಿ. ತಗೊಂಡಾಗ ನಿಮಗೆ ಆ ಜುಂಜು ಜಾಸ್ತಿ ಸಿಗುತ್ತೆ ನೋಡಿ. ಇದರಲ್ಲೂ ಇದರಲ್ಲೂ ಜುಂಜಿದೆ ನೋಡಿ. ನೋಡಿ, ಇದ್ರಲ್ಲಿ ಇಷ್ಟು ಜುಂಜು ಸಿಗುತ್ತೆ. ಏನು ಅದನ್ನು ಜುಟ್ಟು ಅಂತೀವಿ ನಾವು, ಜುಂಜು ಅಂತೀವಿ, ಜುಟ್ಟು ಅಂತೀವಿ. ಇದನ್ನು ಏನು ಮಾಡಬೇಕು ಅಂದರೆ ಕ್ಲೀನಾಗಿ ನೀರಲ್ಲಿ ತೊಳ್ಕೊಬೇಕು. ತೊಳ್ಕೊಂಡಾಗ ತೊಳ್ಕೊಂಡಾಗ ಏನಾಗುತ್ತೆ, ನೀಟಾಗಿ ನೀರಲ್ಲಿ ತೊಳ್ಕೊಳ್ಳಿ. ಒಂದು ಇಷ್ಟಿಷ್ಟು ಇಷ್ಟಿಷ್ಟು ತೊಗೊಳ್ರಿ. ಇದನ್ನ ಏನು ಮಾಡಬೇಕು ಅಂದ್ರೆ, ಇದೈತಲ್ಲ ಯಾವುದು, ಇದನ್ನ ತೀಟೆ ಅಂತ ಒಳಗಡೆ ಇದನ್ನ ತೆನೆ ಅಂತೀವಿ. ಇದನ್ನ ಹಾಲು ಹಿಡಿದಿರ್ಬಾರ್ದು, ತುಂಬ ಎಳಸಾಗಿರ್ಬೇಕು. ಇದನ್ನ ಏನು ಮಾಡಬೇಕು ಅಂದ್ರೆ, ಈ ಥರ ಎಲ್ಲ ನೀಟಾಗಿ ಬಿಡಿಸ್ಕೊಂಡು ಇದನ್ನ ತೊಗೊಂಡು ಇದನ್ನ ಚಾಕಲ್ಲಿ ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಳ್ಳಿ. ಪೀಸ್ ಮಾಡ್ಕೊಬಿಟ್ಟು ಈ ಚಗರೆ ಇದೈತಲ್ಲ ಜುಟ್ಟು, ಈ ಚಗರೆನೂ ಕೂಡ ಅದ್ರೊಳಗಡೆ ಹಾಕಿ ಹಾಕ್ಬಿಟ್ಟು ಅರ್ಧ ಲೀಟ್ರ್ ನೀರಿಡಿ. ಅರ್ಧ ಲೀಟ್ರ್ ನೀರು ಬಿಟ್ಟು ಎರಡು ತೆನೆ ಹಾಕ್ಬಿಟ್ಟು ಇಷ್ಟು ಜುಂಡಿ ಹಾಕಿ ನೀರಿಟ್ಬಿಟ್ಟು ಚೆನ್ನಾಗಿ ಕುದಿಸಿ ಕುಸಿ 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 ಅರ್ಧ ಲೀಟ್ರು ನಿಮಗೆ ಕಾಲು ಲೀಟ್ರ್ ಆಗೋಗ್ಬೇಕು. ಕಾಲು ಲೀಟ್ರ್ ಆಗೋದಾಗ ಏನು ಮಾಡಬೇಕು ಅಂದರೆ ಅದನ್ನು ಟೀ ಸೋಟಲ್ಲಿ ಸೋಸ್ಕೊಡ್ರಿ. ಸೋಸ್ಬಿಟ್ಟು ಆ ನೀರನ್ನ ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಎದ್ದು ಕುಡ್ಕೊಬನ್ನಿ. ನೀವು ಧೈರ್ಯವಾಗಿ ಕುಡೀರಿ, ಕುಡ್ಕೊಬನ್ನಿ. ನೀವು ಕುಡ್ಕೊ ಬೆಳಗ್ಗೆ ಒಂದು ಲೋಟ, ಸಾಯಂಕಾಲ ಒಂದು ಲೋಟ ಥರ ಕುಡ್ಕೊಬನ್ನಿ. ನೀವು ಡಯಾಲಿಸಿಸ್ಗೆ ಹೋಗೋರು, ಆ ಕಿಡ್ನಿ ಸಮಸ್ಯೆ ಇರೋರು ಖಂಡಿತವಾಗ್ಲೂ ನೀವೇ ರಿಸಲ್ಟ್ ನೋಡ್ತೀರಾ. ಆಸ್ಪತ್ರೆಗೆ ಹೋಗ್ಬಿಟ್ಟು ನಾನು ನಾರ್ಮಲ್ ಆಗಿದ್ದೀನಿ ಅಂತ ನಿಮ್ಗೆ ಖಂಡಿತ ನಿಮ್ಗೆ ಅದು ಕನ್ಫರ್ಮ್ ಆಗುತ್ತೆ. ಇದನ್ನು ಖಂಡಿತ ಮಾಡ್ಕೊಳ್ಳಿ. ಇದಕ್ಕೇನು ಲಕ್ಷಾಂತರ ರೂಪಾಯಿ ಕೊಡಬೇಕಾಗಿದ್ದಿಲ್ಲ, ಏನೂ ಇಲ್ಲ. ಖಂಡಿತವಾಗ್ಲೂ ನಮ್ಮ ಕರ್ನಾಟಕ ಜನತೆಗೆ ಈಗ ವಿಶೇಷವಾದಂಥ ಔಷಧಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇದರಿಂದ ತುಂಬ ಉಪಯೋಗ ಆಗುತ್ತೆ, ಮಾಡ್ಕೊಳ್ಳಿ, ಇನ್ನೊಬ್ಬರಿಗೆ ಶೇರ್ ಮಾಡಿ. ಇದನ್ನು ಆ ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ. ಆ ಮಲೆಮಹದೇಶ್ವರ ನಿಮ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಆ ಭಗವಂತ. ಜೈ ಕರ್ನಾಟಕ, ಜೈ ಮಾತೆ ಬೆಟ್ಟ ಶಂಕರಪ್ಪ.